ನಾವು ನೋಡ್ರಿ ಈಗ ದವಾಖಾನಿಗೆ ಬಂದೀವಿ, ಲೇಟ್ ಆಗ್ಯದ ನಮ್ಗೆ.
ನೋಡಿ ನಮ್ಮ ಮಮ್ಮಿ ಎಲ್ಲೋ ಸಲ ಚಾ ಕೇಳ್ತಾಳ.
ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರೀ ಬ್ಲಾಗ್ನಾಗ ಏನೇನು ಆಗ್ತದೆ ಅಂತ ನೋಡೋಣ. ಈಗ ನಾನು ನೋಡ್ರಿ ಈಗ ಚಾ ಮಾಡೀನಿ. ಮಿಕ್ಕಣಗಂದ್ರೆ ಜಾಮ ಬ್ರೆಡ್ ಕೊಡತ್ತೀನಿ. ನಾವೆಲ್ಲರೂ ಚಾ ಬ್ರೆಡ್ ತಿಲ್ಲಕತ್ತೀವಿ, ಯಾಕಂದ್ರೆ ನಾವು ಹೋಗತ್ತೀನಿ ಈಗ ದವಾಖಾನಿಗೆ. ಯಾಕ ಒಂದರೆ ನಮ್ಮದು ಮೂಡ್ನು ಸರಿಯಾಗಿಲ್ಲ. ಮ್ಯಾಗಿನ ಇದು ನೋಡ್ರಿ, ನಂದು ಒಂದು ಕೈ ಅದಲ್ರಿ, ಇದು ಕೈ ಭಾಳ ಹೊಡ್ತಾ ಕೊಡ್ಲಕತ್ತದ್ರಿ, ಒಂದ್ಸಲ ಭಾಳ ಬ್ಯಾನಿ ಆಗ್ಲಕತ್ತದ. ಸೊ ಈಗ ನಾನು ಆತೀನಂದ್ರೆ ಈಗ ದವಾಖಾನಿಗೆ ಹೋಗ್ಲತ್ತೀನಿ ರೀ ಫ್ರೆಂಡ್ಸ್. ಮಾರ್ನಿಂಗ್ ಮಾರ್ನಿಂಗ್ ಹೋಗ್ಬಂದ್ರೆ ಅಲ್ಲಿ ಟೆನ್ಷನ್ ಫ್ರೀ ಆಗ್ಬಿಡ್ತೀವಿ, ಹೋದಿಲ್ರಿ. ನಡಿ ನೋಡ್ರಿ ಈಗ ಮಿಕ್ಕಣ ಸಲುವಾಗಿ ನೋಡ್ರಿ ಈಗ ಬ್ರೆಡ್ ಜಾಮ್ ಕಟ್ಬಿಟ್ಟೇನಿ ರೀ ಅವನಿಗೆ ನಾನು ನಾಲ್ಕು. ಈಗ ತೊಗೊಂಡು ಹೋಲತ್ತಾನ ನೋಡ್ರಿ. ಈಗ ಸಾಬ ರೆಡಿ ಆಗ್ಯಾರ.
ಎಲ್ಲರಿಗೂ ಬೆಳಗಿನ ಶುಭೋದಯ, ಗುಡ್ ಮಾರ್ನಿಂಗ್.
Good morning. ಹಾಂ, ಇನ್ನೊಬ್ಬ ಮಕ್ಕೊಂಡನ್. ಹಲೋ, ಕೇಳ್ಸಲಾಗ್ಯದ? ಬ್ಲಾಗ್ ಸ್ಟಾರ್ಟ್ ಮಾಡೀವ್ರಿ ನಾವು.
ಈಗ ಪಪ್ಪ ನನ್ನ ಸಾಲಿಗೆ ಬರ್ತಾರ.
ಹ್ಞೂ, ಅಯ್ಯ ಅಯ್ಯ, ಕೆಟ್ಟ ಪ್ರೀತಿ.
ಚಲೋ.
ಇಲ್ಲಿ ನೋಡ್ರಿ ನಮ್ಮ ಚಿಕ್ಕಣ್ಣ ಮನ್ಕೊಂಡಾನ, ಮಿಕ್ಕು ಹೋಗ್ಬಿಟ್ಟನ್ ಸ್ಕೂಲಿಗೆ. ಈಗ ನಾವು ಭೀ ಸ್ವಲ್ಪ ದವಾಖಾನಿಗೆ ಅದು ಹೋಗಿ ಬರ್ತೀವಿ ರೀ. ಅವನಿಗೂ ಹೊಟ್ಟೆ ಹೊಟ್ಟೆ ಬ್ಯಾನಿ ಆಲತ್ತದಲ್ಲ ತನ್ನ ಸಂತೋಷ. ಮತ್ತಂದ್ರೆ ನಂದು ಇದು ಕೈ ಅದಲ್ರಿ, ಇದು ಭಾಳ ಹೊಡ್ತಗೊಲ್ಲತ್ತ. ಸುಮ್ಮ ಇದ್ರದ್ದು ಎಕ್ಸರೇ ತೆಗಸ್ಲೇನ ಅಲ್ಲಕತ್ತೀನಿ ರೀ. ಯಾಕಂದ್ರೆ ಬಟ್ಟೆ ಹಿಂಡ ಟೈಮ್ನಾಗ ಹಿಂಗೆ ಜೋರಜ್ ಬಾಂಡ ತಿಕ್ಕ ಟೈಮ್ನಾಗ ಹಿಂಗೆ ಹಿಂಗೆ ಏನು ಭೀ ಹಿಡಿತೀನಲ್ರಿ, ಒಂದು ಏನೋ ಒಂದು ಬಾಟಲ್ ಹಿಡ್ಲಿಕ್ಕೆ ಬರಲಾಗ್ಯದ ಅಷ್ಟೇ. ಏನು ತಮ್ಮದಲ್ರಿ ಇದು ಹೆಬ್ಬಟ್ಟಿದು ಭಾಳ ತ್ರಾಸ ಕೊಳ್ಳತ್ತದ ನನಗೆ. ಸೊ ಈಗ ದವಾಖಾನಿಗೆ ಹೋಗ್ಬರಾಮ ಬರ್ರಿ. ನೋಡ್ರಿ ಈಗ ನಾವು ದವಾಖಾನಿಗೆ ಹೋಗ್ಲಕತ್ತೀವಿ ಇಬ್ರು ಕಲ್ತ್ ಕೇಸಂದ. ಈಗ ಆಟೋದಾಗ ಕುಂತೀವಿ. ಅವ್ರಂತೂ ಫುಲ್ ಬಿಸಿ ಆಗ್ಯಾರ ಫೋನ್. ಓ ಹಲೋ ಹಲೋ, ಫುಲ್ ಬಿಸಿ ಫೋನ್ಯಾಗ. ಇವು ಹಣ್ಣು ಯಾವ ಹೇಳ್ರಿ ನನಗೆ. ಈಗ ಇವು ಮಾರ್ನಿಂಗ್ ಇವು ನೋಡ್ರಿ. ನೋಡ್ರಿ ವಾ ಒಂದ್ ಫ್ಲೋರ್ ಮ್ಯಾಗಿನ್ ಬಿದ್ದಾನಂತ ಕೈ ಮುರ್ಕೊಂಡ್ ಕುಂತಾನ ಪಾಪ. ಅವ್ರ ಮಮ್ಮಿ ಹರೇ ಇರು. आपको बोला नहीं ना इसने बिल्कुल भी कि मेरा हाथ टूटा है करके? बिल्कुल नहीं बोला ना? ಅವ್ರ ಮಮ್ಮಿ ಬಿಲ್ಕುಲ್ ಹೇಳಿಲ್ಲ ಅಂತ ನೋಡ್ರಿ ನನ್ ಕೈ ಮುರ್ದದ ಅಂತ ಕೇಸಿಂದ್ರ. ಇಲ್ಲಿ ಹಾಸ್ಪಿಟಲ್ ತಗೊಂಬಂದಾಗ ಡಾಕ್ಟರ್ ಎಲ್ಲ ಚೆಕ್ ಮಾಡಿದ್ರೊಳಗೆ ಗೊತ್ತಾಗ್ಯದಂತ ಇವ್ನ ಕೈ ಮುರ್ದದಂತ ಕೇಸಿಂದ್ರ. ऐसा नहीं करना चाहिए, ठीक है? जो भी सच है मम्मी को बताना चाहिए. जब आपको पेन होता है मम्मी को बताना चाहिए, ठीक है? और डॉक्टर जो बोलते हैं, मम्मी जो बोलते हैं वो सुनना है आपको, हाँ ठीक है? जब ठीक ये ठीक हो जाएगा तो बाहर का खाना खिला देना इसको, ठीक है ना? हाँ, ನೋಡ್ರಿ ಈಗ, ನೋಡ್ರಿ ಈಗ.
ನೋಡ್ರಿ, ದವಾಖಾನಿಗೆ ಬಂದೀನಿ. ಇಷ್ಟು ದೊಡ್ಡ ಲೈನ್ ಅದ ನೋಡ್ರಿ. ನಾ ತೋರಿಸ್ಕೊಡ್ತೀನಿ ಬಂದೀನಿ. ಈಗ ನಂಗೆ ಎಕ್ಸ್ರೇ ಮಾಡಕ್ಕೆ ಹೇಳ್ಯಾರಿ. ಈಗ ಎಕ್ಸ್ರೇ ಮಾಡ್ಸ್ಕೊಕ್ ಹೊಲತ್ತೀನಿ ರೀ ನಾ ಈಗ. ನೋಡ್ರಿ, ಈಗ ನಾವು ದವಾಖಾನಿದು ತೋರಿಸ್ಕೊಂಡೇವ್ರಿ. ತೋರಿಸ್ಕೊಂಡು ಕೆಸಿನ್ರಿ ಈಗ ಮನೆಗೆ ಹೊಂಟೀವಿ ನೋಡ್ರಿ ನಾವು. ಮತ್ತಂದ್ರೆ ಕೂಲರ್ ಸಲುವಾಗಿ ನೋಡ್ರಿ ಮೋಟ್ರದು ತಗೋಬೇಕು. ಅವೆಲ್ಲ ತಗೊಂಡು ಮಾಡ್ಕೊಂಡು ಕೆಸಿನ್ರ ಹೋತೇವೆ ನೋಡ್ರಿ. ಇಷ್ಟು ಖರಾಬ್ ಹೋಲತ್ತದ್ರಿ, ಈ ವರ್ಷ ಭಾಳ ಖರಾಬ್ ಹೋಲಕತ್ತದ ನೋಡ್ರಿ. ಸ್ವಲ್ಪ ಬಕ್ಕುಳೆ ಸ್ವೆಲ್ಲಿಂಗ ಬಿಟ್ಟದ ತೋರಿ. ಹಿಂಗೆ ವಜ್ಜಿ ಅದು ಎತ್ತದದು ಮಾಡಬೇಡ ಅಂದ್ರೆ ಗರಂ ನೀರ್ದು ಪಟ್ಟಿ ಅದು ಏನ್ರ ಹಿಂಗೆ ಮಾಡಂತಂದಾರ. ನೋಡಮ್ರಿ ಏನೇನು ಮಾಡ್ತೀನಿ. ಅಜ್ಜಿದ ಹಾಸ್ಪಿಟಲ್ ಮುಂದೆ ನೋಡ್ರಿ. ನಾವು ಕೂಲರ್ದು ಮೋಟ್ರ್ ತಗೊಲಕತ್ತೀವಿ ನೋಡ್ರಿ ಫ್ರೆಂಡ್ಸ. ಸೊ ಸಂತೋಷ್ ಅವ್ರು ನೋಡಕತ್ತಾರ ಹ್ಯಾಂಗದ ಏನು ಏನು ಸುದ್ದಿ ಅಂತ ಕೇಸಿನ. दूसरा ये कर देंगे ना एक्सचेंज। ये काफ़ी छोटा है ना भैया?
कूलर के लिए यही आते हैं हमारे पास, जो आएगा हम तो वही बेचेंगे।
अच्छा अच्छा।
तो सोडा डाल के बनाओ प्लीज।
ಸೋಡಾ ಹಾಕಿ ಏನೋ ನಿಮ್ಕ ಏನೋ ಕುಡ್ಲಿತ್ತಾರ ನೋಡ್ರಿ ಅವ್ರು. ಸೋಡಾ ಕುಡ್ಲಿಕತ್ತಾರ್ರಿ ಈಗ.
Yes, ma'am, but uh, actually I'm looking for a regional language. Do you have any similar?
Soda ready ಐತ್ ನೋಡ್ರಿ ಈಗ. ನೋಡ್ರಿ ಫ್ರೆಂಡ್ಸ, ನನ್ನ ಕೈ ಹೆಂಗಾಗ್ಯದ ನೋಡ್ರಿ. ಕಿಲ್ಯಾಗ ಕಾಣ್ಸಕತ್ತದ ನೋಡ್ರಿ ಈಗ. ಹಿಂಗೆ ಜರ ಮಾಸ್ ಬೆಳ್ದಂಗೆ ಆಗ್ಯದ ಅಂತಿದು. ಸೊ ಜಾಸ್ತಿ ಕೈ ಎಲ್ಲ ಅಳಗಾಡ್ಸ್ಬೇಡ ಅಂದ್ರೆ ಒಂದು ಸ್ವಲ್ಪ ದಿನ ಮೆಡಿಸನ್ ಅದು ಕೊಟ್ಟಾರ್ರಿ ಅವರು.
कैसा आता है दिमाग खराब आ गया।
ನೋಡ್ರಿ, ನಮ್ಮ ಕಡೆ ಗಾದಿ ಮಾತೆಲ್ಲ ಮಾಡಿದೆಣೋ ಮಾರ್ಯ ಅಂತ ಆ ಟೈಪ್ ಅದ ನೋಡ್ರಿ ಸಿಚುವೇಶನ್.
हम्म।
ಹ್ಞೂ ಆ ಕಡೆ ಈ ಕಡೆಯಿಂದ ತೊ ನಡಿಯಲ್ಲ, ಇಲ್ಲೇ ಅದಲ್ಲ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಆನಿಯನ್ ಮತ್ತು ಟಮಾಟ ಮತ್ತು ಉಳ್ಳಾಗಡ್ಡಿ, ಮೆಣಸಿನ್ಕಾಯಿ ಎಲ್ಲ ಕಟ್ ಮಾಡ್ಲತ್ತ.
ನೀ ಹೇಳತನ ನಾಳೆ ಮುಂಜಾನೆ ಆಗ್ಬಿಡ್ತದ. ಹ್ಞೂ, ಒಂದಿಷ್ಟು ಚಿತ್ರಾನ್ನ ಮಾಡ್ಬಿಡ್ಬೇಕಲ್ಲ ಕತ್ತೀನಿ ರೀ ನಾ ಈಗ. ಒಂದು ಕಟ್ ಮಾಡತ್ತೀನಿ. ಈಗ ಕೈ ಹೊಡ್ತಾ ಮಾತ್ರ ಭಾಳ ಜಗ್ಗಿ ಕೊಡ್ಲತ್ತದ. ನೋಡಮ್ರಿ ಏನೇನು ಆಗ್ತದ, ಹೌದಿಲ್ಲ? ಹಂಗ ನಾ ಒಂದಲ್ಲ ಒಂದಿನ ಸಾಯದ ರೀ. ಯಾಕೆ ತಲೆ ಖರಾಬ್ ಮಾಡ್ಕೋಬೇಕು, ಹೌದಿಲ್ಲ? ಅಂಜಬಾರ್ದು ಅದಕ್ಕನು.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ನೋಡ್ರಿ, ಈಗ ಚಿತ್ರಾನ್ನ ಮಾಡ್ಲತ್ತ ನೋಡ್ರಿ.
ಹ್ಞೂ, ಊಟಕ್ಕೆ ಈಗ ಜಲ್ದಿ ಚಿತ್ರಾನ್ನ ಮಾಡಮ್ರಿ. ಹಂಗೆ ಗೋಲಿ ತಗೋದ ಪಾರ್ಗಳಿಗೆ ಹಶು ಆಗ್ಲಕತ್ತದ. ಜಲ್ದಿ ಅಕ್ಕಿ ತಕ್ಕೊಂಬರ್ತೀನಿ ಹೋಗಿ. ನಾ ಈಗ ಚಿತ್ರಾನ್ನ ಮಾಡ್ಕೊಳಕತ್ತೀನಿ. ಉಳ್ಳಾಗಡ್ಡಿ, ಟಮಾಟೆ, ಮೆಣ್ಸಿಕಾಯಿ, ಮತ್ತಂದ್ರೆ ಟಮಾಟೆ, ಆಲೂಗಡ್ಡಿ, ರೈಸ್, ಮತ್ತಂದ್ರೆ ಶೇಂಗಾ ಪುಟಾಣಿ, ಮತ್ತಂದ್ರೆ ನೋಡಿ ಇವು ಚಕ್ಕಿ ಲವಂಗಗಳು ಅವಲ್ರಿ, ಇವು ತೊಗೊಂಡೇನಿ ನೋಡ್ರಿ, ಇಲೈಚಿ ಅದು. ಇಲ್ಲಿಗ ಎಣ್ಣೆನೂ ಗರಂ ಆಗ್ಯದ. ಇದ್ರಾಗ ಈಗ ಏನು ಮಾಡ್ತೀನಿ ಅಂದ್ರೆ ಈಗ ಹಾಕ್ಬಿಡ್ತೀನಿ ರೀ ನಾ. ಇಲ್ಲಿ ನೋಡ್ರಿ, ಈಗ ಇಷ್ಟು ಚಂದನತ್ತೀಗ ಮಸಾಲೆ ಫ್ರೈ ಆಗ್ಲಕತ್ತಾವ ನೋಡ್ರಿ.
ನೋಡಿ ಫ್ರೆಂಡ್ಸ್, ಈ ಮಮ್ಮಿ ಚಿತ್ರಾನ್ನ ಮಾಡಿದ್ರೆ ರೆಡಿ ಆಗ್ಯದ ನೋಡ್ರಿ, ಜರ ಅದ.
ಹ್ಞೂ, ಏನಿಲ್ರಿ, ಐತಿ ಈಗ ರೆಡಿ ಆಗ್ಯದ್ರಿ. ಈಗ ಎರಡು ಸೀಟಿ ಮಾಡಿಸಲ್ರಿ. ಸ್ವಲ್ಪ ಉಪ್ಪು ಕಮ್ಮಿ ಆಗ್ಯದ್ರಿ. ಮನುಷ್ಯ ಯಾವಾಗ ಭೀ ಸ್ವಲ್ಪ ಉಪ್ಪು ಕಮ್ಮಿ ಹಾಕ್ಬೇಕ್ರಿ. ಲೈಫ್ನ್ಯಾಗ್ನೂ ಐತ್ರಿ ಮತ್ತು ಅಡ್ಗಿದಾಗ್ನೂ ಐತ್ರಿ. ಆಮ್ಯಾಗ ಬೇಕಾದ್ರೆ ಹಾಯ್ಕೋಗಿ ಬರ್ತದ, ಹೌದಲ್? ಬಕ್ಕುಳ ಐತಂದ್ರ ಮತ್ತದು ಮನುಷ್ಯ ಚೆಲ್ಲಪ್ಲೇನು ಇರಲ್ಲ, ಉಣಪ್ಲೇನು ಇರಲ್ಲ, ಸಿಚುವೇಶನ್ ಭಾಳ ಖರಾಬ್ ಇರ್ತದ್ರಿ. ಸೊ ಅದೇ ಸಿಚುವೇಶನ್ ಈಗ ನಮ್ಮ ಲೈಫ್ನಾಗ ನಡ್ದವ್ರಿ. ಅದೇನೋ ಅಂತಾರ, ಮಂದಿ ಮಾತು ಕೇಳಿ ಏನೋ ಆಗಿರಂತಲ್ರಿ, ಹಂಗೆ ನಡ್ದದ ಅಲ್ರಿ. ಮಂದಿ ಮಾತು ಕೇಳಿ ಎಷ್ಟು ದಿನ ನೀವು ಜೀವನ ನಡೀತದ? ನಡೆಯಲ್ರಿ, ಹೌದ್ರಿ? ನಾವ್ರೇ ಯಾರ್ದು ಕೇಳಲ್ಲ ನೋಡ್ರಿ. ನಮ್ಗೆ ಇಷ್ಟ ಬಂದು ನಾವು ಮಾಡ್ತೀವಿ ಅಷ್ಟೇ, ಹೌದಿ? ನೋಡ್ರಿ, ಈಗ ಅನ್ನಕ್ಕೆ ಇಟ್ಟು ಬಂದೀನಿ. ಅನ್ನಕ್ಕೆ ಇಟ್ಟು ಬಂದ ಕೆಸ ಸ್ವಲ್ಪ ಇಲ್ಲಿ ರೆಸ್ಟ್ ಮಾಡಕತ್ತೀವಿ ನೋಡ್ರಿ. ಬಿಸಿಲು ಒಂದು ಹೆಚ್ಚಿಗೆ ಆಗ್ಬಿಟ್ಟದ. ಕೂಲರ್ದು ಏನಾಗ್ಯದ ಅಂತಂದ್ರೆ ನೋಡ್ರಿ, ಅದು ಇದು ಹೋಗ್ಬಿಟ್ಟದ್ರಿ, ಮೋಟ್ರ್ ಹೋಗ್ಯದ. ಈಗ ಹೊಸ ಮೋಟ್ರ್ ತೊಗೊಂಡು ಬಂದೀವಿ. ಸಿಡಿನೂ ತೊಗೊಂಡು ಬಂದಿದ್ವಿ ಕುಂದರ್ಸ್ಬೇಕಂತ ಕೇಸೇನ್ರ. ನಾರೇ ಮ್ಯಾಗಿದ ಸಂತೋಷ್ ತೊಗೊಂಬಂದು ಸಂಜೆ ಬ್ಯಾಬಲ್ ಹೋಗಿ. ಬಟ್ ಅದು ಒಂದೇ ಫ್ಲೋರಿಗೆ ಆಗ್ಲಕತ್ತದ್ರಿ, ಸೆಕೆಂಡ್ ಫ್ಲೋರ್ ಅದ ರೀ ನಮ್ಮದು, ಅಲ್ಲಿ ತನಕ ಬರಲ್ಲ ಆಗ್ಯದ ರೀ ಅದು. ಈಗತ್ತೆ ಹೋಗ್ತೀನಿ, ನನ್ನ ಕೈಲಿ ಆಗಲ್ಲ ಮಾಡಕತ್ತೇನೆ ಸಂತೋಷ. ಅಲ್ಲಿ ಬೇರೆ ಕಿರಾಯಿನೇನು ಕೊಡ್ತಾರೆ ರೀ, ಅರ್ಧ ಗಂಟೆಗೆ ಒಂದು ಗಂಟೆಗೆ ಹಂಗೆ ಕಿರಾಯಿಲೇ ಇರ್ತಾವೆ ರೀ. ತೋ ಹೋಗಿ ತೊಗೊಂಬರ್ಬೇಕು ರೀ. ಒಂದು ಅರ್ಧ ತಾಸಿನ ಸಲುವಾಗಿ ತೊಗೊಂಡು ಬರ್ತೀವಿ. ಶಂಬರ್ ರೂಪಾಯಿ ಕೊಟ್ಟು ಸಂಜೆ ಬೇಲತ್ತೀವಿ, ಶಂಬರ್ ರೂಪಾಯಿ ತೊಗೋತಾರೆ. ಹೋಗಿ ಕೊಟ್ಟು ತೊಗೊಂಡು ಬರ್ರಿ ಅಂತ ಕೇಸನೆ ಸಿಡಿನೂ ಕಿರಾಯಿಲೇ ಕೊಡ್ತಾರೆ ನೋಡ್ರಿ ಇಲ್ಲಿ. ಸಂತೋಷ ಅಲ್ಲ ಈಗ ನಂಗೆ ಆಗಲ್ಲ ಬಿಸ್ಲಾಗ ಓಡಾಡೋದು ನನಗೆ ಅಂತ ಕೇಸಿನ, ಯಾಕಾಗಲ್ಲ ತೊಗೊಂಡು ಕೇಸಿ ನಾನು ಸುಮ್ಮ ಬಿಟ್ಟೀನಿ ರೀ.
ನೋಡಿ ಮಸ್ತನತ್ತ ಈಗ ಚಿತ್ರಾನ್ನ ರೆಡಿ ಆಗ್ಯದ. ಈಗ ಬರ್ರಿ ಈಗ ಊಟ ಮಾಡೋಣ. ಏಕ್ದಮ್ ಮಸ್ತನತ್ತ ಘಮ್ಮನಂತ ಏಕ್ದಮ್ ವಾಸನೆ ಹೊಂಟ ಚಿಕ್ಕೋಲತನ. ಮಮ್ಮಿ ಬಿರಿಯಾನಿ ಸ್ಮೆಲ್ ಬಂದಂಗೆ ಬರ್ಲಕತ್ತದಲ್ಲಿ ಮಮ್ಮಿ ಅಂತ. ಅದ್ರ ಊರಾಗ ಬಿರಿಯಾನಿ ಮಸಾಲೆ ತೊಗೊಂಡು ಬಂದಿದ್ದಲ್ರಿ, ನಾನು ಅದೇ ಹಾಕೀನಿ ನೋಡ್ರಿ ಫ್ರೆಂಡ್ಸ್ ಇದ್ರಾಗ.
ನಾವು ಮಕ್ಕೊಂಡು ಎದ್ದಿದ್ವಿ ನೋಡ್ರಿ. ಮಳೆ ಬರ್ಲತ್ತದ ನೋಡ್ರಿ, ಭಾಳ ಗಡಗಡ ಅನ್ಲತ್ತದ ನೋಡ್ರಿ ಎಲ್ಲ ಕಡೆ. ಅವಾಗೇನು ಭಾಳ ಗಡಗಡ ಅನ್ಲತ್ತದ. ನಾ ಮಕ್ಕೊಂಡಿದ್ದು ಎದ್ದಿನಿ ನೋಡ್ರಿ. ಈಗ ನೋಡ್ಲತ್ತೀನಿ ಏನು ಸೌಂಡ್ ಬರ್ಲತ್ತದ, ಮಳೆ ಬರ್ಲತ್ತದ ನೋಡ್ರಿ. ಇನ್ನೆಲ್ಲ ಸಿಟಿ ಸಿಟಿ ಹೊಂಟದ, ಕೈ ಮ್ಯಾಲೆ ಬೀಳ್ಲತ್ತದ ನೋಡ್ರಿ. ಇಲ್ಲಿ ನೋಡ್ರಿ ಕೈ ಮ್ಯಾಲೆ ಇಲ್ಲಿ ನೋಡ್ರಿ, ಈ ಕಡೆ ಕಾಣಿಸ್ಲತ್ತದಲ್ಲ, ಇಲ್ಲಿ ಕಾಣಿಸ್ಲತ್ತದ ನೋಡ್ರಿ.
ನೋಡ್ರಿ ಈಗ ನಾನು ಸಂತೋಷಿನ ಮೆಟ್ರೋ ಸ್ಟೇಷನ್ ಬಂದೀವ್ರಿ. ಅವ್ರ ಫ್ರೆಂಡಿಂದ ಏನೋ ಬ್ಲೂಟೂತ್ ಕೊಡೋದದ ಅಂತ ಅವ್ರ ಫ್ರೆಂಡ್ ಏನೋ ಹೊಂಟಾರ ಅಂತ ಇಲ್ಲಿ ಮೆಟ್ರೋ ಸ್ಟೇಷನ್ ಬಂದೀವಿ ನೋಡ್ರಿ ನಾವು. ನಮ್ಮ ಮನೆ ಹತ್ರನೇ ಅದ ರೀ ಇದು ಮೆಟ್ರೋ ಸ್ಟೇಷನ್. ಬಂದ ಇಲ್ಲಿ ನೋಡ್ರಿ ಇವ ಅಂಡ ತಿಲ್ಲತ್ತನ್ ಸಂತೋಷ. ಇಲ್ಲೇ ಮೆಟ್ರೋ ಸ್ಟೇಷನ್ ಬಲ್ಲೇ ಅದ ರೀ. ಏನ್ ಅಂಡ ತೊಲತಿ ಏನ ಬ್ರೆಡ್ ಆಮ್ಲೆಟ್ ತೊಲತಿ? ಆ ಹಾಫ್ ಎಗ್ ಅತ್ರಿ. ಅಲ್ಲಿ ನೋಡಿ ಟ್ರಾಫಿಕ್ ಜಾಮ್ ಎಷ್ಟಾಗ್ಯದ್ರಿ ಈಗ ಆ ಸೈಡ್. ಅಲ್ಲಿ ನಿಂತ ಅಲ್ಲಿ ತನ. ನಾವಲ್ಲಪ್ಪ, ನಾವಲ್ಲ, ನೀನೇ ತಿನ್ನು ಸ್ವಲ್ಪ. ಅದ್ರಾಗ ಸಿಕ್ಕಾಪಟ್ಟೆ ಬಟರ್ ಹಾಕ್ಬಿಟ್ಟನ್ರಿ ಅವ ಅಣ್ಣ. ನಾರೇ ಒಲ್ ತಿನ್ನಲ್ರಿ ನಾ, ಅವನೇ ತಿನ್ನಲ್ಲ. ಇಲ್ಲಿ ನೋಡ್ರಿ ನಮ್ಮ ಚಿಕ್ಕಣ್ಣ ಆಟ ಆಡ್ಲತ್ತಾನ ನೋಡ್ರಿ ಈಗ.
ಚಿಕ್ಕ ಮಮ್ಮಿ ಬಾಂಡ ತಿಳತ್ತಳ.
ಹ್ಞೂ ಭಾಂಡೆ ತಿಕ್ಕ ಕಾರ್ಯಕ್ರಮ ಮಾಡೋದು ನೋಡ್ರಿ ಈಗ. ಚಾ ಭೋಣಿ ಕುಕ್ಕರ್ ಅವೆಲ್ಲ ತೊಳೆದು ಮಾಡ್ಕೆ ಇಟ್ಬಿಟ್ಟಿನಿ. ಈ ಬಡ ಬಡ ವೀಸಿಗೆ ಪ್ಲೇಟ್ನು ತೊಳ್ಕೊಂಡ್ಬಿಡ್ತೀನಿ ರೀ. ಅವೇ ರುಟೀನ್ ಕೊಡ್ರಿ, ಅವೇ ಲೈಫ ಇಷ್ಟೇ ಅದ ನೋಡ್ರಿ.
ಎದ್ರಕ್ಕಿಂತ ಬೆಸ್ಟ್ ಊರಾಗಿತ್ತು. ಮಸ್ತ್ ಐದುವರೆಗಿನ ತಿಂತಿದ, ನೋಡ್ತಿದ, ಆಡ್ತಿದ, ತಿಂತಿದ, ನೋಡ್ತಿದ, ಆಡ್ತಿದ.
ಹ್ಞೂ ಓದು ಬರೀರು ಅಂದ್ರೆ ಇವ್ರಿಗೆ ಪ್ರಾಬ್ಲಮ, ಅವ್ರ ಪಪ್ಪ ಏನಾರ ಹೇಳಕ್ ಹೋದ್ರೆ ಅವ್ರಿಗೆ ಪ್ರಾಬ್ಲಮ.
ಈಗ ನನಗಂದ್ರೆ ಇಷ್ಟು ಹೆಲ್ತ್ ಇಶ್ಯೂ ಅಲ್ಲತ್ತದ, ಈಗ ಇಷ್ಟು ತ್ರಾಸ ಅದ್ರ ಭೀ ನಾನು ನಾನೇ ಮಾಡ್ಕೋಬೇಕು. ಡಾಕ್ಟರ್ ನನಗೆ ಅಂದ್ರೆ ಜಾಸ್ತಿ ಕೈಗೆ ಏನು ತ್ರಾಸ ಕೊಡಬೇಡ, ಇಲ್ಲ ಅಂತಂದ್ರೆ ಅದು ನರದ ಮ್ಯಾಗ ನರ ಏರಿರ ಅಂತಾರಲ್ರಿ, ಅದು ಏನಾಗ್ಯದ ನನಗೆ ಗೊತ್ತಿಲ್ಲ. ಸೊ ಎಕ್ಸ್ರೇ ಮಾಡಿರಲ್ಲಿ ಎಲ್ಲ ಮಾಸ್ ಬೆಳೆದ ಅಂದಾರ ಅವರು, ಏನು ಮಾಡಬೇಡ ಅಂದಾರ ಅವರು. ಅದ್ರ ಆಪ್ಷನ್ ಇಲ್ಲ. ಈಗ ಅಪ್ಪ ಕುಂತಾರೆ ಮನ್ಯಾಗ ಕುಂತ ನಿಂಗೆ ಏನು ಕೆಲಸ ಅದ ನಿನಗೆ? ಮನೆ ಕೂತ್ ಕೇಸಿನ ಒಂದು ಕೆಲಸನೂ ಮಾಡೋದ ನಿನಗೆ ಅಂತ ಕೇಸಿನ ಮತ್ತೆ ಮುಂದಿನ ನಿಂತ ಆನ್ಸರ್ಗಳು ಬರ್ತಾವ್ರಿ ನಮಗೆ. ಅಲ್ಲಿ ನೋಡಿ, ನಾನು ಒಂದು ದಿನ ಈಗ ಎರಡು ದಿನದ ಬಟ್ಟೆ ಹೋಗಿಲ್ಲ, ಬಟ್ಟೆಗೆ ಬಟ್ಟೆಗಳು ನೋಡ್ರಲ್ಲ ಹೆಂಗಿರ್ತಾವ ಡಿಗ್ಗಿ. ನಿಮಗೆ ನೋಡೋಕಟ್ಟೆ ಚಂದ ಕಾಣಿಸ್ತದ್ರಿ ಫ್ರೆಂಡ್ಸ್, ಭಾಳ ಚಂದ ಅದ ಇವ್ರದೆಲ್ಲ ಅಂತ ಏನು ಚಂದ ಇಲ್ರಿ ನಮ್ಗೆ. ನಾ ಎಲ್ಲ ಕಟ್ ಮಾಡಿ ಎಡಿಟ್ ಮಾಡಿ ಎಲ್ಲ ಮಾಡಿ ಹಾಕ್ಬೇಕಾಗ್ತದ್ರಿ. ಒಂದೊಂದು ವರ್ಡ್ಗಳು ಹೆಂಗಿರ್ತಾವೆ ಗೊತ್ತದ ರೀ, ಭಾಳ ಖತರ್ನಾಕ್ ಇರ್ತಾವೆ ರೀ ಅವೆಲ್ಲ. ಈಗ ಚಿಕ್ಕು ಹೋಗ್ಕೆಸೇನ್ರ ಟಮಾಟೆ ತೊಗೊಂಬಂದಾನ್ರಿ, ಒಂದು ಕೆ ಜಿ ಟಮಾಟೆ ತಂದಾನ, ಮತ್ತಂದ್ರೆ ಎರಡು ಬಿಸ್ಕೆಟ್ ತೊಗೊಂಬಂದಾನ್ರಿ ಅವ್ರಿಬ್ರಿಗೆ. ನಾನು ನೋಡ್ರಿ ಇಷ್ಟು ಚಂದ ಕಿಚನ್ನು ಸಾಫ್ ಮಾಡ್ಕೊಂಡ್ಬಿಟ್ಟಿನಿ. ಮತ್ತು ನೋಡ್ರಿ ಅಲ್ಲಿ ಇಷ್ಟು ಭಾಂಡೆನೂ ತೊಳೆದು ಮಾಡ್ಕೆಸೇನ್ರ ಇಟ್ಬಿಟ್ಟಿನಿ ನೋಡ್ರಿ. ನೋಡ್ರಿ ಬ್ಲಾಗ್ ಈಗ ನಾ ಎಂಡ್ ಮಾಡ್ಲಕತ್ತೀನಿ ರೀ. I hope ನಿಮ್ಮೆಲ್ಲರಿಗೂ ನಮ್ಮ ವಿಡಿಯೋಸ್ಗಳು ಇಷ್ಟ ಆಗಿರ್ಬೇಕಂತ ನನಗೆ ಅನ್ಸ್ಲತ್ತದ. ಖರಾಬ್ರೆ ಭಾಳ ಹೊಂಟವ್ರಿ ವಿಡಿಯೋಸ್ಗಳು ನಂಗೆ ಗೊತ್ತದ, ಬಟ್ ಯಾರ್ಯಾರು ಇಷ್ಟಪಡ್ಲತ್ತಿರೋ ಅವ್ರೆಲ್ಲರಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಈ ಬ್ಲಾಗ್ ಈಗ ಎಂಡ್ ಮಾಡತ್ತೀನಿ. ಹೆಣ್ಮಕ್ಳಿಗೆ ಮರ್ಯಾದೆ ಕೊಡ್ರಿ, ತಂದೆ ತಾಯಿ ಮರ್ಯಾದೆ ಕೊಡ್ರಿ, ನಮ್ಮವರು ತಮ್ಮರು ಅನ್ಕೊಂಡು ಬದಕ್ ಬಾಳಂಬ್ರಿ. ನಾಲ್ಕು ದಿನ ಜೀವನ ಅದ. ಸೊ ನಾವು ನಿಮ್ಮವರು, ನೀವು ನಮ್ಮವರು ಅಂತ ಹೇಳ್ಕೊತ ಎಲ್ಲರಿಗೂ ಶುಭರಾತ್ರಿ, ಎಲ್ಲರಿಗೂ ಬಾಯ್ ಬಾಯ್, ಎಲ್ಲರಿಗೂ ಗುಡ್ ನೈಟ್, ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ.